ನೋಡ್ರಿ, ಚೈನಾನಾಗ ಬಿಸಿ ಬಿಸಿದ ಕಬ್ಬು ತಿಂತಾರ ನೋಡ್ರಿ. ಈಗ ಹೊಗಿ ನೋಡ್ರಿ ಹೆಂಗ್ ಬರ್ಕತೈತಿ. ಏನ್ರಿ ಚೈನಾನಾಗ ಏನೇನ್ ತಿಂತಾರ, ಅದು ಯಾವ್ಯಾವ ಥರ ತಿಂತಾರ ಇವಾಗ ನಿಮ್ಗೆ ತೋರ್ಸಿನ ಬರ್ರಿ. ಈ ಶುಗರ್ ಕೇನ್ ಯಾಕೆ ಈ ಥರ ಹೊಗಿ ಬರಕತ್ತ ಅಂತೇಳಿ. ಇಲ್ಲಿ ನೋಡ್ರಿ, ಇದು ಒಂದು ಮಷಿನ್ ಐತಿ. ಈ ಮಷಿನ್ನಾಗ ಈ ಥರ ಶುಗರ್ ಕೇನ್ ಒಳಗಡೆ ಇಟ್ಟಿರ್ತಾರ. ಆಮೇಲೆ ಇಲ್ಲೆಲ್ಲ ಗೆಣಸು ಐತಲ್ಲ, ಈ ಗೆಣಸು ಸಹಿತ ಇದ್ರ ಒಳಗಡೆ ಇಡ್ತಾರ. ಯಾವ ಥರ ಐತನ ತೋರ್ಸಿ ನೋಡ್ರಿ ಇವಾಗ. ನೋಡ್ರಿ ಈಗ ಇದ್ರ ಒಳಗಡೆ ಈ ಥರ ಕಬ್ಬು ಇಡಕತ್ತಾರ. ಕಬ್ಬು ಬಿಟ್ಟು ಬಿಟ್ಟು ಈ ಥರ ಕುದಿಸ್ತಾರ ನೋಡ್ರಿ ಒಳಗ. ನೋಡ್ರಿಗ ಏನ್ ಭಾರಿ ಸಿಸ್ಟಮ್ ಐತಿ ನೋಡ್ರಿ ಈಗ. ಏ ಭಾರಿ ಅಂದ್ರೆ ಭಾರಿ ಐತಡ್ರಿ. ಇವ್ ಮತ್ತೀಗ ಇಲ್ಲಿ ನೋಡ್ರಿಗ ಗೆಣಸಿಗ ಇದು ಕಾಯ್ದೈತಲ್ಲ ಅಂತೇಳಿ ನೋಡಕತ್ತಾರ. ಸೊ ಯಾವ್ಯಾವ ಥರ ತಿಂತಾರ ನೋಡ್ರಿ ಇಲ್ಲಿ. ಗೆಣಸಾಗಿರ್ಬೋದು, ಈ ಕಬ್ಬಾಗಿರ್ಬೋದು, ಇವೆಲ್ಲ ಕಬ್ಬವ ಇಲ್ಲಿ. ಸೊ ಈ ಕಬ್ಬನ್ನ ಈ ಥರ ಒಳಗಡೆ ಇಡ್ತಾರೆ ಇದ್ರ ಒಳಗಡೆ. ಹಂಗೆ ಇಲ್ಲಿ ಮತ್ತೆ ಮೆಕ್ಕಿತೆನಿನೂ ಇಟ್ರ. ಸೊ ಹಿಂಗೆ ಮೆಕ್ಕಿತೆನಿ, ಕಬ್ಬು, ಆಮೇಲೆ ಸ್ವೀಟ್ ಪೊಟ್ಯಾಟೊ, ಏನು ಭಾರಿ ಭಾರಿ ತಿಂತಾರೆ ಇವರೆಲ್ಲ ವೆರೈಟಿ ವೆರೈಟಿ. ಇವಾಗ ನೋಡ್ರಿ ಕೈಗೆ ಈ ಥರ ಗ್ಲೋಸ್ ಹಾಕೊಂಡ್ಬಿಟ್ಟು ಈಗ ಇವೆಲ್ಲ ಈ ಥರ ಯಾವ ಥರ ಕಾಯ್ದೈತಲ್ಲ ಅಂತ ನೋಡಿದ್ರು. ಸೊ ಭಾರಿ ಕಾಣಕತೈತಿ ನೋಡ್ರಿ. ನೋಡ್ರಿ ಯಾವ ಥರ ಕಾಯಿಸ್ಬಿಟ್ಟು ಈ ಥರ ಗೆಣಸು ತಿಂತಾರ. ಒಂದು ಗೆಣಸನ್ನ ಯಾವ್ಯಾವ ಥರ ತಿನ್ಬೋದು ನೋಡ್ರಿ. ಈಗ ಇಲ್ಲೂ ಸಹಿತ ಈ ಥರ ಕಬ್ಬವ ಒಳಗಡೆ. ಆಮೇಲೆ ಈಗ ಇದನ್ನು ಸಹಿತ ನೋಡ್ರಿ ಈ ಗೆಣಸು ಏನ್ ವಿಚಿತ್ರ ರೀ ಇದು. ಸೊ ನೋಡ್ರಿ ಚೈನಾನಾಗ ಒಂದು ಗೆಣಸು ಮತ್ತು ಕಬ್ಬು ಯಾವ ಥರ ಎಲ್ಲ ತಿಂತಾರ ನೋಡ್ರಿ ಇಲ್ಲಿ. ಇವಾಗ ಈ ಕಾಯಿಸಿದ ಕಬ್ಬು ತಿಂದು ನೋಡ್ತೀನಿ ಯಾವ ಥರ ಟೇಸ್ಟ್ ಐತೆ ಅಂತೇಳಿ. ಇದು ಕಾಯಿಸಿದ ತಕ್ಷಣ ಒಂಥರ ಸ್ವೀಟ್ ಸ್ವೀಟು ಉಪ್ಪು ಉಪ್ಪು ಥರ ಬರಕತ್ತೆ ಟೇಸ್ಟು. ಒಂಥರ ಡಿಫ್ರೆಂಟ್ ಫ್ಲೇವರ್ ಐತಿ. ನನಗೆ ಆ್ಯಕ್ಚುಲಿ ಯಾವ ಥರ ಫೀಲ್ ಆಗತೈತೆ ಅಂದ್ರೆ ಕಬ್ಬು ಪ್ಲಸ್ ಇದು ಕುದಿಸಿದ ಮೆಕ್ಕಿತೆನಿ ಮತ್ತು ಇದು ಕಬ್ಬು ಎರಡು ಮಿಕ್ಸ್ ಮಾಡಿ ನಂಗೆ ತಿಂದಂಗೆ ಅನ್ಸಕತೈತಿ. ಬಟ್ ಟೇಸ್ಟ್ ಮಾತ್ರ ಭಾರಿ ಅಂದ್ರೆ ಭಾರಿ ಡಿಫ್ರೆಂಟ್ ಐತಿ ನೋಡ್ರಿ. ಹ್ಞೂ ಏನು ಟೇಸ್ಟ್ ರೀ.